ನಾವು ಅಂದ್ರೇನು, ನಮ್ಮ ವಂಶ ಅಂದ್ರೇನು, ನಮ್ ಕುಲ ಅಂದ್ರೇನು? ಜಸ್ಟಿಸ್ ಗೋಪಾಲಕೃಷ್ಣಯ್ಯನವರ ಮರಿಮಗನಾಗಿ, ಮೇಜರ್ ರಾಧಾಕೃಷ್ಣಯ್ಯನವರ ಮೊಮ್ಮಗನಾಗಿ, ರೊಟೇರಿಯನ್ ಮುರಳೀಕೃಷ್ಣಯ್ಯನವರ ಮಗನನ್ನ ಮೋಸ ಮಾಡೋದಕ್ಕೆ ನೋಡ್ತಾ ಇದೆಯೇನೋ?
ಈ ವಿಡಿಯೋದಲ್ಲಿ ಮುಖ್ಯಮಂತ್ರಿ ಚಂದ್ರು ಅವರು ತಮ್ಮ ಕುಲದ ಅಥವಾ ವಂಶದ ವಿಶೇಷತೆಯನ್ನ, ತಮ್ಮ ಕುಲ ಅಥವಾ ವಂಶದಲ್ಲಿ ಬರುವ ಪ್ರಸಿದ್ಧ ವ್ಯಕ್ತಿಗಳ ಪರಿಚಯವನ್ನ ಒಬ್ಬರ ತಲೆ ಮೇಲೆ ಹೊಡೆಯುವ ಹಾಗೆ ಘಂಟಾಘೋಷವಾಗಿ ಹೇಳ್ತಾರೆ. ಹಾಗಾದಲ್ಲಿ ನಿಮ್ಮ ಕುಲದ ವಿಶೇಷತೆ ಏನು, ನಿಮ್ಮ ಕುಲ ಅಥವಾ ವಂಶದಲ್ಲಿ ಬರುವ ಪ್ರಸಿದ್ಧ ವ್ಯಕ್ತಿಗಳು ಯಾರ್ಯಾರು, ನಿಮ್ಮ ಕುಲದ ಮೂಲ ಪುರುಷ ಯಾರು, ನಿಮ್ಮ ಅಜ್ಜನ ಪರಿಚಯ ನಿಮಗಿರಬಹುದು, ನಿಮ್ಮ ಅಜ್ಜನ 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 ಹೆಸರೇನು? ಕೆಲವರು ಹೇಳ್ಬೋದು ನನ್ನ ಅಜ್ಜನ ಹೆಸರು ಕೃಷ್ಣ, ಆತನ ಅಜ್ಜನ ಹೆಸರು ಕೃಷ್ಣ, ಆತನ ಅಜ್ಜನ ಹೆಸರು ಕೃಷ್ಣ ಅಂತ. ಈಗ ಪ್ರಶ್ನೆಯನ್ನ ಇನ್ನೂ ಕಠಿಣ ಮಾಡ್ತೀನಿ. ಸಾವಿರಾರು ವರ್ಷಗಳ ಹಿಂದಿದ್ದ, ಅಂದರೆ ವೇದದ ಕಾಲದಕ್ಕಿಂತಲೂ ಹಿಂದಿದ್ದ ನಿಮ್ಮ ಅಜ್ಜನ ಹೆಸರೇನು, ಅಥವಾ ನಿಮ್ಮ ಕುಲದಲ್ಲಿ ಬಂದಿರುವ ಹಿರಿಯರ ಹೆಸರೇನು? ನಿಮ್ಮ ತಾತನ ಅಜ್ಜನ ಹೆಸರನ್ನು ಹುಡುಕೋದ್ಕಿಂತ ಸಾವಿರಾರು ವರ್ಷಗಳ ಹಿಂದೆ ನಿಮ್ಮ ಕುಲದಲ್ಲಿದ್ದ ಹಿರಿಯರ ಅಥವಾ ಪೂರ್ವಜರ ಹೆಸರನ್ನು ತಿಳಿಯೋದು ಅತಿ ಸುಲಭ. ಅದು ಹೇಗೆ ಅಂತ ನೋಡೋಣ. ನಮ್ಮ ನಿಮ್ಮೆಲ್ಲರ ಅಜ್ಜನ ತಾತನ, ಅವನ ತಾತನ, ಅವನ ಮುತ್ತಾತನ, ಅವನ ಅಜ್ಜನ, ಅವನ ಮುತ್ತಜ್ಜನ ಪರಿಚಯವನ್ನು ಮಾಡ್ಕೊಳ್ಳೋಣ ನಮ್ಮ ನಿಮ್ಮೆಲ್ಲರ PustakaRanga ಚಾನಲ್ನಲ್ಲಿ.
ಅವನ ತಾತನ, ಅವನ ಮುತ್ತಜ್ಜನ, ಅವನ ಮುತ್ತಜ್ಜನ, ಅವನ ತಾತನ, ಅವನ ಮುತ್ತಜ್ಜನ, ಅವನ ಮುತ್ತಜ್ಜನ.
ನಮಸ್ಕಾರ ಎಲ್ಲರಿಗೂ, PustakaRanga ಚಾನಲ್ಗೆ ತಮಗೆ ಸ್ವಾಗತ. ಎಂದಿನಂತೆ ಈ ಚಾನಲ್ ನಾವು ಹವ್ಯಕರು, ಬ್ರಾಹ್ಮಣರು, ವೈದಿಕ ಧಾರ್ಮಿಕ ವಿಷಯಗಳ ಜೊತೆಗೆ ಹಲವಾರು ಜಗತ್ತಿನ ಜನಪ್ರಿಯ ಪುಸ್ತಕಗಳನ್ನು ಆದಷ್ಟು ಕಸ್ತೂರಿ ಕನ್ನಡದಲ್ಲಿ ಸಂಪೂರ್ಣ ಪರಿಚಯ ಮಾಡ್ಕೊಳ್ಳೋಣ. ಈ ವಿಡಿಯೋ ಹವ್ಯಕರ ಸಂಪೂರ್ಣ ಪರಿಚಯ ವಿಡಿಯೋ ಸರಣಿಯ ಭಾಗ ಹನ್ನೆರಡು. ನೀವು ಹಿಂದಿನ ಭಾಗ ನೋಡಿಲ್ಲ ಅಂತಂದ್ರೆ ಅದನ್ನ ದಯವಿಟ್ಟು ನೋಡಿ ಬನ್ನಿ, ಯಾಕೆಂದ್ರೆ ನಿಮಗೆ ಕಂಟಿನ್ಯೂಯೇಷನ್ ಇರಲ್ಲ. ಈ ವಿಡಿಯೋವನ್ನು ನೀವು ವಾಟ್ಸಾಪಲ್ಲಿ ನೋಡ್ತಿರೋ, ಫೇಸ್ಬುಕ್ಕಲ್ಲಿ ನೋಡ್ತಿರೋ, ಯೂಟ್ಯೂಬಲ್ಲಿ ನೋಡ್ತಿರೋ, ಎಲ್ಲೇ ನೋಡ್ತಿದ್ರು ಯೂಟ್ಯೂಬಿಗೆ ಬಂದು ಲೈಕ್ ಮಾಡಬೇಕು, ಸಾಧ್ಯವಾದರೆ ಕಮೆಂಟ್ ಮಾಡಿ. ಹಾಗೆ ಮಾಡೋದ್ರಿಂದ ಯೂಟ್ಯೂಬ್ ಸಾಫ್ಟ್ವೇರ್ ಏನಿದೆ, ಯೂಟ್ಯೂಬ್ ಅನಾಲಿಟಿಕ್ಸ್ ಏನಿದೆ, ಈ ವಿಡಿಯೋ ಹೆಚ್ಚು ಹೆಚ್ಚು ಜನಕ್ಕೆ ಮೆಚ್ಚುಗೆ ಆಗ್ತಿದೆ ಅಂತ ಹೇಳಿ ಹೆಚ್ಚು ಹೆಚ್ಚು ಹವ್ಯಕರಿಗೆ ಅಥವಾ ಹವ್ಯಕರ ಬಗ್ಗೆ ಕಲಿಯಲು ಇಚ್ಛೆ ಇರುವವರಿಗೆ ಕಳಿಸಿಕೊಡುತ್ತೆ. ಈ ರೀತಿಯಿಂದಾರು ಹವ್ಯಕರ ಸಮುದಾಯಕ್ಕೆ ನೀವು ಸಹಾಯ ಮಾಡಬಹುದು. ಈ ವಿಡಿಯೋದಲ್ಲಿ ನಾವು ಹವ್ಯಕರು ಹಾಗೂ ಹಲವಾರು ಬ್ರಾಹ್ಮಣರ ಕುಲದ ವಂಶದ ಮೂಲ ಪುರುಷರ್ಯಾರು, ಅವರ ವಂಶದಲ್ಲಿ ಸಾವಿರಾರು ವರ್ಷಗಳ ಹಿಂದಿದ್ದ ಪ್ರಸಿದ್ಧ ಮತ್ತು ಶ್ರೇಷ್ಠ ವ್ಯಕ್ತಿಗಳ್ಯಾರೆಂದು ನೋಡೋಣ. ಈ ವಿಡಿಯೋ ಸರಣಿಯ ಭಾಗ ಎರಡರಲ್ಲಿ ನಾವು ಗ್ರಾಮೀಣ ಪ್ರದೇಶದ ವ್ಯಕ್ತಿಗಳಿಗೆ ನಿಮ್ಮ ಊರು ಯಾವುದೆಂದು ಕೇಳಿದಾಗ ಕರ್ನಾಟಕ, ಬೆಂಗಳೂರು ಹೀಗೆ ಹಲವಾರು ಪಟ್ಟಣಗಳ ಹೆಸರನ್ನು ಹೇಳಿ ಒಂದು ಪಟ್ಟಣದ ಪಕ್ಕದಲ್ಲೇ ನಮ್ಮ ಗ್ರಾಮ ಬರುತ್ತೆ ಅಂತ ಹೇಳ್ತಾರೆಂದು ನೋಡಿದ್ದೆವು. ಹಾಗೆ ನಿತ್ಯ ನೈಮಿತ್ತಿಕ ಕರ್ಮಾದಿ ಕರ್ಮಗಳನ್ನು ಮಾಡುವಾಗ ಅಥವಾ ಪೂಜೆಯನ್ನು ಮಾಡುವಾಗ ಸಂಕಲ್ಪದಲ್ಲಿ ದೇವಾನು ದೇವತೆಗಳಿಗೂ ಕೂಡ ನಾವು ಇದೇ ರೀತಿಯಾಗಿ ನಮ್ಮ ವಿಳಾಸವನ್ನು ಹೇಳ್ತೀವಿ ಅಂತ ಕೂಡ ನೋಡಿದ್ದೆವು. ಅಂದರೆ ಕಲಿಯುಗೆ ಪ್ರಥಮ ಪಾದೆ, ಜಂಬೂದ್ವೀಪೆ, ಭರತಖಂಡೆ, ಭಾರತವರ್ಷೆ, ಮೇರು ಪರ್ವತ ಹಾಗೂ ಗೋದಾವರಿಯ ದಕ್ಷಿಣಕ್ಕೆ ಗೋಕರ್ಣ ಮಂಡಲೆ, ಗೋರಾಷ್ಟ್ರ ದೇಶೆ, ಪರಶುರಾಮ ಕ್ಷೇತ್ರ ಅಥವಾ ಭಾಸ್ಕರ ಕ್ಷೇತ್ರ ಅಂತ ಹೇಳಿ, ಶಾಲಿವಾಹನ ಶಕೆ ಅಂತ ಹೇಳಿ, ಮಾಸ ಪಕ್ಷ ತಿಥಿಯನ್ನು ಕೂಡ ಹೇಳಿ ಪರಮಾತ್ಮನಿಗೆ ಆ ಪೂಜೆಯ ಸಮಯದ ಅರಿವನ್ನು ನಾವು ಕೊಡ್ತೇವೆ ಹಾಗೂ ನಮ್ಮ ಊರಿನ ವಿಳಾಸವನ್ನು ಕೊಡ್ತೇವೆ. ಆಗ ದೇವಾನು ದೇವತೆಗಳು ಪರಮಾತ್ಮನು ನೀವು ಹೇಳಿದ ಸಮಯದಲ್ಲಿ ನಿಮ್ಮನ್ನು ಆಶೀರ್ವದಿಸಲು ನಿಮ್ಮ ಊರಿಗೆ ಬರ್ತಾರೆ. ಆದರೆ ನಿಮ್ಮ ಮನೆ ಯಾವುದು ಅಂತ ನೀವು ಇನ್ನೂ ಹೇಳೇ ಇಲ್ಲ. ಆಗ ನೀವು ಸಂಕಲ್ಪದಲ್ಲೋ ಮಂತ್ರಪಠನೆಯ ಮಧ್ಯದಲ್ಲೋ ನಮ್ಮ ಮನೆ ನಂಬರ್ ಇಪ್ಪತ್ತೆರಡು ಫಸ್ಟ್ ಮೇನ್ ಫಸ್ಟ್ ಕ್ರಾಸ್ ಅಂತ ಹೇಳಿದ್ರೆ ಅವರಿಗೆ ಅದು ತಿಳಿಯೋಲ್ಲ. ಉದಾಹರಣೆಗೆ ನೀವು ಯಾವುದೇ ಹಳ್ಳಿ ಹೋಗಿ, ಭಾರತ ಸುಮಾರು ಅರವತ್ತರಿಂದ ನೂರು ವರ್ಷಗಳ ಹಿಂದಿನವರೆಗೂ ಹಳ್ಳಿಗಳ ದೇಶವಾಗಿತ್ತು. ಪಟ್ಟಣಗಳು ಇಷ್ಟು ಬೆಳೆದಿರಲಿಲ್ಲ. ಈಗ ನೀವು ಹಳ್ಳಿಗೆ ಹೋಗಿ ಯಾವುದೇ ಒಂದು ದಾರಿ ಹೋಕಿನ ಹತ್ರ ಇಲ್ಲಿ ಮನೆ ನಂಬರ್ ಇಪ್ಪತ್ತೆರಡು ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ಅವರಿದ್ದವರು ಇಪ್ಪತ್ತೆರಡ ಇಪ್ಪತ್ತೆರಡು ಗೊತ್ತಿಲ್ಲಲ್ಲ, ಯಾರ ಮನೆ ಬೇಕಾಗಿತ್ತು ನಿಮಗೆ ಅಂತ ಕೇಳ್ತಾರೆ. ಆಗ ನೀವು ಆ ಮನೆಯ ಪ್ರಸಿದ್ಧ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಆ ಮನೆಯಿಂದ ನಿಮಗೆ ತೋರಿಸ್ತಾರೆ. ಉದಾಹರಣೆಗೆ ಆ ಮನೆಯಲ್ಲಿ ಕೃಷ್ಣ ಭಟ್ರೆಂಬ ಪ್ರಸಿದ್ಧ ವ್ಯಕ್ತಿ ಇದ್ದಾನೆ ಅಂತ ನೋಡೋಣ. ಈಗ ನೀವು ಕೃಷ್ಣ ಭಟ್ರ ಮನೆ ಎಲ್ಲಿ ಬರುತ್ತೆ ಅಂತ ಕೇಳಿದಾಗ ಆ ದಾರಿ ಹೋಕರು, ಓ ಕೃಷ್ಣ ಭಟ್ರ ಮನೆನಾ, ಅದು ಈ ರಸ್ತೆ ತುದಿಲಿ ತೋಟ ಕಾಣಿಸ್ತಿದೆಯಲ್ಲ ಅದೇ ಕೃಷ್ಣ ಭಟ್ರ ಮನೆ, ಅದಿರಲಿ ನೀವು ಕೃಷ್ಣ ಭಟ್ರಿಗೆ ಏನಾಗಬೇಕು ಅಂತ ಕೇಳ್ತಾರೆ. ದೇವಾನ ದೇವತೆಗಳೇ ಕೂಡ ಹಾಗೆ, ನಿಮ್ಮ ಮನೆ ನಂಬರ್ ಹೇಳಿದ್ರೆ ಅವರಿಗೆ ತಿಳಿಯೋದಿಲ್ಲ. ನೀವು ಯಾರ ಮನೆಯವರು, ಯಾರ ವಂಶದವರು, ಯಾರ ಕುಲದವರು ಅಂತ ಹೇಳಬೇಕು. ಅದು ಹೇಳೋದಾಗೆ ಗೋತ್ರ ಮತ್ತು ಪ್ರವರಗಳ ಮೂಲಕ. ಹೀಗೆ ಜಂಬೂ ದ್ವೀಪದಿಂದ ನಿಮ್ಮ ಊರಿನ ವಿಳಾಸ ತಿಳಿಸಿ, ನಿಮ್ಮ ಕಾಲಮಾನ ಅಥವಾ ಕಾಸ್ಮಿಕ್ ಟೈಮ್ ಬಗ್ಗೆ ಹೇಳಿ, ನಿಮ್ಮ ಗೋತ್ರ ಮತ್ತು ಪ್ರವರವನ್ನು ಹೇಳೋದ್ರಿಂದ ಪರಮಾತ್ಮನು ನಿಮ್ಮನ್ನು ಸರಿಯಾಗಿ ಗುರುತಿಸಿ ನಿಮ್ಮ ಮನೆಗೆ ಬಂದು ಸಂಪೂರ್ಣವಾಗಿ ಆಶೀರ್ವಾದ ಮಾಡ್ತಾನೆ. ಈ ಕಾರಣಕ್ಕಾಗಿ ಗೋತ್ರ ಮತ್ತು ಪ್ರವರಗಳನ್ನು ಹೇಳೋದು ಬಹು ಮುಖ್ಯವಾಗುತ್ತೆ. ಧಾರ್ಮಿಕ ಹಾಗೂ ಮಾನಸಿಕ ಮಹತ್ವಗಳ ಜೊತೆಗೆ ಗೋತ್ರ ಮತ್ತು ಪ್ರವರಗಳ ಹಿಂದೆ ಒಂದು ದೊಡ್ಡ ವೈಜ್ಞಾನಿಕ ಹಿನ್ನೆಲೆ ಇದೆ, ಒಂದು ಗಣಿತ ಇದೆ. ಈ ಕಾರಣಕ್ಕಾಗಿ ನಮ್ಮ ಪೂರ್ವಜರು ನಮ್ಮ ಸನಾತನ ಧರ್ಮದಲ್ಲಿ, ಸನಾತನ ಸಂಸ್ಕೃತಿಯಲ್ಲಿ ಗೋತ್ರ ಮತ್ತು ಪ್ರವರಗಳನ್ನು ಭಾರಿ ಆಳವಾಗಿ ಹೆಣೆದಿದ್ದಾರೆ. ಅದು ಏನೆಂದು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಸದ್ಯಕ್ಕೆ ಗೋತ್ರ ಮತ್ತು ಪ್ರವರಗಳ ಮೂಲಕ ನಮ್ಮ ನಿಮ್ಮ ವಂಶದ ಮೂಲ ಪುರುಷರ್ಯಾರು, ಪೂರ್ವಜರ್ಯಾರೆಂದು ಅರಿಯೋಣ. ಈ ವಿಡಿಯೋ ಹಾಗೂ ಮುಂದಿನ ವಿಡಿಯೋಗಳಲ್ಲಿ ಗೋತ್ರ, ಪ್ರವರ, ಕುಲ, ವಂಶ, family tree, ಕುಟುಂಬದ ಬಳ್ಳಿ ಹೀಗೆ ಹಲವಾರು ವಿಷಯಗಳನ್ನು ವಿವರವಾಗಿ ಪರಿಚಯ ಮಾಡಿಕೊಳ್ಳೋಣ. ಹಾಗಾದರೆ ಗೋತ್ರ ಮತ್ತು ಪ್ರವರಗಳೆಂದರೇನು? ಗೋತ್ರ ಅಂತ ಸಾಮಾನ್ಯವಾಗಿ ಸುಮಾರಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಯಾಕೆಂತಂದರೆ ದೇವಸ್ಥಾನಕ್ಕೆ ಹೋದಾಗ ಅಥವಾ ಮನೆಯಲ್ಲಿ ಪೂಜೆ ಮಾಡಿದಾಗ ಅರ್ಚಕರು ಅಥವಾ ಭಟ್ರು ನಿಮ್ಮ ಗೋತ್ರ ಯಾವುದು ಅಂತ ಕೇಳ್ತಾರೆ. ಮೊದಮೊದಲು ಅದು ನೆನಪಿರದೆ ಕಕ್ಕಾಬಿಕ್ಕಿ ಆದರೂ ಕೊನೆ ಕೊನೆಗೆ ನಾವು ಗೋತ್ರವನ್ನು ನೆನಪಿನ ಇಟ್ಕೊಂಡಿರ್ತೀವಿ. ಆದರೆ ಪ್ರವರ ಮಾತ್ರ ಹೆಚ್ಚು ಜನಕ್ಕೆ ಗೊತ್ತಿರಲ್ಲ. ಈಗ ಗೋತ್ರ ಮತ್ತು ಪ್ರವರಗಳ ಅರ್ಥ ಅಥವಾ ಡೆಫಿನೇಷನ್ ಅನ್ನು ನೋಡೋಣ. ಋಗ್ವೇದ ಅಥವಾ ವೇದದ ಕಾಲದಲ್ಲಿ ಗೋತ್ರ ಅಂತಂದ್ರೆ ಹಲವಾರು ಅರ್ಥಗಳು ಬರ್ತಿತ್ತು.
ಗೋವುಗಳಿರುವ ಸ್ಥಳ ಅಥವಾ ದನದ ಕೊಟ್ಟಿಗೆಗೆ ಗೋತ್ರ ಅಂತಿದ್ರು, ಮೋಡಕ್ಕೆ ಗೋತ್ರ ಅಂತಿದ್ರು, ಪರ್ವತ ಶ್ರೇಣಿ ಗೋತ್ರ ಅಂತಿದ್ರು, ಎನ್ಕ್ಲೋಜರ್ ಅಥವಾ ಒಂದು ಆವರಣಕ್ಕೆ ಗೋತ್ರ ಅಂತಿದ್ರು ಅಥವಾ ಒಂದು ಕಂಟೈನರಿಗೆ ಗೋತ್ರ ಅಂತಿದ್ರು. ತದನಂತರ ಹೆಚ್ಚು ಪ್ರಚಲಿತವಾದ, ಹೆಚ್ಚು ಸ್ವೀಕಾರವಾದ ಅರ್ಥ ಅಂತಂದ್ರೆ ಗೋತ್ರ ಅಂತಂದ್ರೆ ಒಂದೇ ವಂಶಾವಳಿಯನ್ನು ಹೊಂದಿರುವ, ಒಂದೇ ಪೂರ್ವಜರನ್ನು ಹೊಂದಿರುವ ಜನರ ಗುಂಪು ಅಂತ. The group of people who shares the same ancestry or same family lineage. Simple ಆಗಿ ಹೇಳಬೇಕು ಅಂತಂದ್ರೆ ಗೋತ್ರ ಅಂತಂದ್ರೆ ಕುಲ ಅಥವಾ ವಂಶ ಅಂತ. ಅದರಲ್ಲೂ ನೀವು ಯಾವ ಋಷಿಯ ವಂಶಸ್ಥರು ಅಥವಾ ನೀವು ಯಾವ ಋಷಿಯ ಕುಲದವರು ಅಂತ. ಒಂದು ಕುಲ ಅಥವಾ ವಂಶ ಅಂತ ಬಂದಾಗ ಆ ವಂಶಕ್ಕೆ ಕುಲಕ್ಕೆ ಒಬ್ಬ ಮೂಲ ಪುರುಷ ಇದ್ದೇ ಇರ್ತಾನೆ. ಉದಾಹರಣೆಗೆ ಕದಂಬರ ವಂಶ ಅಂತ ಬಂದಾಗ ವೀರಶರ್ಮ ಕದಂಬರ ಮೂಲ ಪುರುಷ. ಹೀಗೆ ವಂಶ ಅಥವಾ ಗೋತ್ರದ ರೂಪುರೇಷೆಗಳಲ್ಲಿ ಗೋತ್ರದ ಮೂಲ ಪುರುಷನಿಗೆ ಗೋತ್ರಕಾರರು ಅಂತ ಕರೀತಾರೆ. ಸಾಮಾನ್ಯವಾಗಿ ಗೋತ್ರಕಾರರು ಪ್ರಸಿದ್ಧ ಅಥವಾ ಶ್ರೇಷ್ಠ ಋಷಿಗಳಾಗಿರ್ತಾರೆ. ಹೀಗೆ ಗೋತ್ರ ಅಂತಂದ್ರೆ ಕುಲ ಅಥವಾ ವಂಶ ಅಂತ. ನಿಮಗೆ ನಿಮ್ಮ ಗೋತ್ರ ಗೊತ್ತಿದ್ದರೆ ಅದರ ಗೋತ್ರಕಾರರೇ ನಿಮ್ಮ ವಂಶದ ಮೂಲ ಪುರುಷ. ಪ್ರವರ ಅಂತಂತಂದ್ರೆ ಹಲವಾರು ಅರ್ಥಗಳಿವೆ, ಹಲವಾರು ವಾದಗಳಿವೆ. ಮುಖ್ಯವಾಗಿ ಪ್ರವರ ಅಂತಂತಂದ್ರೆ ಶ್ರೇಷ್ಠ ಅಂತ. ಅಂದ್ರೆ ನಿಮ್ಮ ವಂಶದಲ್ಲಿ, ನಿಮ್ಮ ಕುಲದಲ್ಲಿ ಬಂದು ಹೋಗಿರುವ ಪ್ರಸಿದ್ಧ ಅಥವಾ ಶ್ರೇಷ್ಠ ವ್ಯಕ್ತಿಗಳು ಅಂತ. ಪ್ರವರ ಒಂದು ನಾಮಪದವೂ ಹೌದು, ಕ್ರಿಯಾಪದವೂ ಹೌದು. ಈಗ ಹೋಮ ಹವನಗಳಲ್ಲಿ, ಉಪನಯನಗಳಲ್ಲಿ ಅಥವಾ ಒಂದು ದೊಡ್ಡ ಪೂಜೆಯಲ್ಲಿ ಪ್ರವರಗಳನ್ನು ಹೇಳೋದು ಅಂತಂದ್ರೆ ನಿಮ್ಮ ಕುಲದಲ್ಲಿ ಬಂದಿರುವ ಪ್ರಸಿದ್ಧ ವ್ಯಕ್ತಿಗಳು, ಶ್ರೇಷ್ಠ ವ್ಯಕ್ತಿಗಳ ಹೆಸರನ್ನು ಹೇಳಿ ನಿಮ್ಮನ್ನು ನೀವು ಪರಿಚಯಿಸಿಕೊಳ್ಳುವುದು ಅಥವಾ ಇಂಟ್ರೊಡ್ಯೂಸ್ ಮಾಡಿಕೊಳ್ಳುವುದು ಎಂದು ಅರ್ಥ. ಹೀಗೆ ನಿಮ್ಮ ಕುಲದಲ್ಲಿ ಬರುವ ಪ್ರಸಿದ್ಧ ಅಥವಾ ಶ್ರೇಷ್ಠ ವ್ಯಕ್ತಿಗಳಿಗೆ ಪ್ರವರಕಾರರು ಅಂತ ಹೇಳ್ತಾರೆ. ಪ್ರವರಕಾರರು ಸಾಮಾನ್ಯವಾಗಿ ಸಾವಿರಾರು ವರ್ಷಗಳ ಹಿಂದಿದ್ದ ಋಷಿ ಮುನಿಗಳಾಗಿರ್ತಾರೆ. ನಿಮ್ಮ ಪ್ರವರ ನಿಮಗೆ ಗೊತ್ತಿದ್ದರೆ ಅವರೇ ನಿಮ್ಮ ವಂಶದ ಪೂರ್ವಜರು. ಒಂದೇ ಗೋತ್ರದಲ್ಲಿ ಬರುವ ವ್ಯಕ್ತಿಗಳು ರಕ್ತ ಸಂಬಂಧಿಗಳು, ಅಣ್ಣ ತಂಗಿಯರು, ಅಕ್ಕ ತಮ್ಮಂದಿರು. ನೀವು ಸಗೋತ್ರ ಅಂತ ಕೇಳಿರ್ಬೋದು. ಸಗೋತ್ರದಲ್ಲಿ ಬರುವ ಮದುವೆ ಅಥವಾ ವಿವಾಹದ ವಿಷಯವನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಅದರಲ್ಲಿ ನೀವು ಶ್ರೀರಾಮಚಂದ್ರನ ಪ್ರವರವನ್ನು ಕೇಳಿದ್ದೀರಾ? ವಾಸಿಷ್ಠ ಮೈತ್ರಾವರುಣ ಕೌಂಡಿನ್ಯ ತ್ರಯಾರ್ಷೇಯ ಪ್ರವರಾನ್ವಿತ ವಸಿಷ್ಠ ಗೋತ್ರೋದ್ಭವಸ್ಯ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಸೂರ್ಯವಂಶ ಪಾವನಸ್ಯ ಶ್ರೀಮದ್ದಿಕ್ಷ್ವಾಕುಕುಲ ವಂಶೋದ್ಭವಸ್ಯ ಶ್ರೀ ರಘುಮಹಾರಾಜವರ್ಮಣ ಪ್ರಪೋತ್ರಾಯ ಶ್ರೀ ಅಜಮಹಾರಾಜವರ್ಮಣ ಪೌತ್ರಾಯ ದಶರಥ ಮಹಾರಾಜವರ್ಮಣ ಪುತ್ರಾಯ ಭರತಖಂಡ ಆತ್ಮಸ್ವರೂಪಾಯ ಶ್ರೀ ಪಟ್ಟಾಭಿರಾಮಚಂದ್ರ ಸ್ವಾಮಿಯೇ ನಮೋ ನಮಃ.
ಹರೇ ರಾಮ, ಜೈ ಶ್ರೀರಾಮ್. ರಾಮನ ಪ್ರವರ ಚಂದ, ರಾಮನ ಆದರ್ಶ ವ್ಯಕ್ತಿತ್ವ ಚಂದ, ರಾಮಾಯಣವಂತೂ ಚಂದವೋ ಚಂದ. ನಿಮಗೆ ಸಾಧ್ಯವಾದಲ್ಲಿ ವಾಲ್ಮೀಕಿ ರಾಮಾಯಣ ಪುಸ್ತಕವನ್ನು ಓದಿ. ಹೆಚ್ಚು ಸಮಯವಿಲ್ಲದಿದ್ದರೆ ವಾರಕ್ಕೆ ಎರಡು ಪೇಜಾರು ಓದಿ. ಎರಡರಿಂದ ಮೂರು ವರ್ಷದಲ್ಲಿ ಇಡೀ ಪುಸ್ತಕವನ್ನೇ ಮುಗಿಸಬಹುದು. ಈ ವಿಡಿಯೋದಲ್ಲಿ ಕೆಲ ನಿಮಿಷಗಳ ಹಿಂದೆ ಹೇಳಿದ ಹಾಗೆ ಪ್ರವರದಲ್ಲಿ ಆ ಗೋತ್ರದ ಅಥವಾ ವಂಶದ ಪ್ರಸಿದ್ಧ ಶ್ರೇಷ್ಠ ವ್ಯಕ್ತಿಗಳನ್ನು ಕಾಣಬಹುದು. ಪೂಜೆ ಮಾಡಿಸುವಾಗ, ಹೋಮ ಹವನಗಳನ್ನು ಮಾಡಿಸುವಾಗ ಅಥವಾ ಹಿರಿಯರ ಮುಂದೆ ಪ್ರವರವನ್ನು ಹೇಳುವಾಗ ಅಥವಾ ಪ್ರವರ ಅಭಿವಾದನ ಮಾಡುವಾಗ ಆ ವಂಶದ, ಆ ಗೋತ್ರದ ಪ್ರಸಿದ್ಧ ಶ್ರೇಷ್ಠ ವ್ಯಕ್ತಿಗಳ ಹೆಸರನ್ನು ಹೇಳಿ ನಮ್ಮನ್ನು ನಾವು ಪರಿಚಯಿಸಿಕೊಳ್ಳುತ್ತೇವೆ ಅಥವಾ ನಮ್ಮನ್ನು ನಾವು ಇಂಟ್ರಡ್ಯೂಸ್ ಮಾಡಿಕೊಳ್ಳುತ್ತೇವೆ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಪ್ರವರದಲ್ಲೂ ಕೂಡ ಹೇಗೆ ಆತನ ವಂಶದಲ್ಲಿ ಅಥವಾ ಗೋತ್ರದಲ್ಲಿ ಬರುವ ಪ್ರಸಿದ್ಧ ಶ್ರೇಷ್ಠ ವ್ಯಕ್ತಿಗಳನ್ನು ನಾವು ಕಾಣಬಹುದು. ಶ್ರೀರಾಮ ಕ್ಷತ್ರಿಯನಾದರೂ ಕೂಡ ಗುರುಪರಂಪರೆ ಗೋತ್ರವಾದ್ದರಿಂದ vashista ಗೋತ್ರ, ಹೀಗೆ vashista ಮಹರ್ಷಿ ಗೋತ್ರಕಾರ. ವಸಿಷ್ಠನ ಜೊತೆಗೆ ಮೈತ್ರಾವರುಣ ಮತ್ತು ಕೌಂಡಿನ್ಯ ಋಷಿಗಳು ಆ ಗೋತ್ರದ ಶ್ರೇಷ್ಠ ಮತ್ತು ಪ್ರಸಿದ್ಧ ವ್ಯಕ್ತಿಗಳಾದ್ದರಿಂದ ಅವರು ಪ್ರವರಕಾರರು. ಶ್ರೀರಾಮ ಇಕ್ಷ್ವಾಕು ಡೈನಾಸ್ಟಿ ಅಥವಾ ಇಕ್ಷ್ವಾಕು ಕುಲದವನಾದ್ದರಿಂದ ಇಕ್ಷ್ವಾಕು, ರಘು ಮಹಾರಾಜ, ಅಜ್ಜನಾದ ಅಜ ಮಹಾರಾಜ, ದಶರಥ ಮಹಾರಾಜನ ಹೆಸರು ಶ್ರೀರಾಮನ ಪ್ರವರದಲ್ಲಿ ಬರುತ್ತೆ. ಹೀಗೆ ಶ್ರೀರಾಮನ ಪ್ರವರವನ್ನು ಹೇಳುವಾಗ ಅಥವಾ ಶ್ರೀರಾಮನ ಪ್ರವರವನ್ನು ಅಭಿವಾದನ ಮಾಡುವಾಗ ಹಿರಿಯರಾದ vashista, ಮೈತ್ರಾವರುಣ, ಕೌಂಡಿನ್ಯರ ಹೆಸರನ್ನು ಹೇಳಿ ಇಕ್ಷ್ವಾಕು ಮುತ್ತಜ್ಜನ ಹೆಸರಾದ ರಘು ಮಹಾರಾಜ, ಅಜ್ಜನ ಹೆಸರಾದ ಅಜ ಮಹಾರಾಜ, ತಂದೆಯಾದ ದಶರಥ ಮಹಾರಾಜನ ಹೆಸರನ್ನು ಹೇಳಿ ತಾನು ಅವರ ವಂಶದಲ್ಲೇ ಬರುವ, ಅವರ ಕುಲದಲ್ಲಿ ಬರುವ ಶ್ರೀರಾಮಚಂದ್ರ ಎಂದು ಪರಿಚಯ ಮಾಡಿಕೊಳ್ಳುವುದನ್ನು ನೀವು ಕಾಣಬಹುದು. ಹೀಗೆ ಪೂಜೆಯಲ್ಲಿ, ಹೋಮ ಹವನಗಳಲ್ಲಿ, ನಿತ್ಯ ನೈಮಿತ್ತಿಕ ಕಾಮ್ಯಾದಿ ಕರ್ಮಗಳಲ್ಲಿ ದೇವರನ್ನು ಬೇಡುವಾಗ ಗೋತ್ರದ ಜೊತೆಗೆ ಪ್ರವರವನ್ನು ಹೇಳೋದ್ರಿಂದ ದೇವರು ನಿಮ್ಮನ್ನ ಸರಿಯಾಗಿ ಗುರುತಿಸಿ ದೇವರ ಜೊತೆಗೆ ನಿಮ್ಮ ವಂಶದ ಹಿರಿಯರು ಕೂಡ ಬಂದು ನಿಮ್ಮನ್ನ ಗಟ್ಟಿಯಾಗಿ ಆಶೀರ್ವಾದ ಮಾಡ್ತಾರೆ. ಈ ಕಾರಣದಿಂದ ಗೋತ್ರದ ಜೊತೆಗೆ ಪ್ರವರವನ್ನು ಹೇಳುವುದು ಬಹು ಮುಖ್ಯವಾಗುತ್ತೆ. ಗೋತ್ರ ಪ್ರವರದ ಜೊತೆಗೆ ವ್ಯಕ್ತಿಯ ವೇದ ಶಾಖೆ ಸೂತ್ರಗಳನ್ನು ಹೇಳೋದ್ರಿಂದ ದೇವರು ಇನ್ನೂ ಸ್ಟ್ರಾಂಗ್ ಆಶೀರ್ವಾದ ಕೊಡ್ತಾನೆ. ಈ ವಿಷಯ ಒಂದು ಧಾರ್ಮಿಕ ಅಥವಾ ಮಾನಸಿಕ ದೃಷ್ಟಿಕೋನವಾದರೂ ಗೋತ್ರ ಮತ್ತು ಪ್ರವರಗಳು ನಮ್ಮ ಸನಾತನ ಸಂಸ್ಕೃತಿಯಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ ನಮ್ಮ ಹಿರಿಯರನ್ನ, ನಮ್ಮ ವಂಶವನ್ನ ಸದಾ ನೆನಪಿನಲ್ಲಿಟ್ಟುಕೊಳ್ಳುವ ಸಾಧನ ಅಥವಾ ಒಂದು ವಿಧಾನ. ಪ್ರವರಗಳ ಬಗ್ಗೆ, ಪ್ರವರ ಸಂಯೋಜನೆ ಬಗ್ಗೆ, ಸೂತ್ರದ ಬಗ್ಗೆ ಹೆಚ್ಚು ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈಗ ಸದ್ಯಕ್ಕೆ ಹವ್ಯಕರ ಗೋತ್ರಗಳನ್ನ ಪರಿಚಯ ಮಾಡ್ಕೊಳ್ಳೋಣ. ಜಗತ್ತಿನಲ್ಲಿ ಸಾವಿರಾರು ಗೋತ್ರಗಳಿವೆ ಅಂತ. ಕೆಲವರು ತಮ್ಮ ಗೋತ್ರ ಸ್ವತಃ ತ್ರಿಮೂರ್ತಿಗಳಿಂದ ಶುರುವಾಗಿದ್ದು ಅಂತ ಕೂಡ ಹೇಳ್ಕೊಳ್ತಾರೆ. ಅದೇನಿದ್ರು ಸಮಸ್ತ ಹವ್ಯಕ ಸಮುದಾಯದಲ್ಲಿರುವುದು ಏಳು ಗೋತ್ರಗಳು. ಅವು ಯಾವುವು ಅಂತಂದ್ರೆ kashyapa ಅಥವಾ ಕಾಶ್ಯಪ, vashista, vishwamitra, ageerasa, jamadagni, bharadwaaj ಮತ್ತು Gautama. kashyapa ಋಷಿಯಿಂದ ಕಾಶ್ಯಪ ಅಥವಾ kashyapa ಗೋತ್ರ ಶುರುವಾಯಿತು. kashyapa ಗೋತ್ರದವರಿಗೆ kashyapa ಋಷಿಯೇ ಮೂಲ ಪುರುಷ ಅಥವಾ ಗೋತ್ರಕಾರ.
ಹೀಗೆ vashista, vishwamitra, ageerasa, jamadagni, bharadwaaj ಮತ್ತು Gautama ಋಷಿಗಳಿಂದ ಆಯಾ ಗೋತ್ರಗಳು ಶುರುವಾಯಿತು. ageerasa ವಂಶದ ಅಥವಾ ageerasa ಗೋತ್ರದ ageerasa ಋಷಿಯನ್ನು ಬಿಟ್ಟರೆ ಹವ್ಯಕರಲ್ಲಿ ಬರುವ ಎಲ್ಲ ಗೋತ್ರಕಾರರು ಮೂಲ ಪುರುಷರು ಸಪ್ತ ಋಷಿಗಳೇ. ಹವ್ಯಕರಲ್ಲಿ ಸಭಾಹಿತರು, ಆವ್ರತರು kashyapa ಗೋತ್ರದವರು, ಮಧ್ಯಸ್ಥರು vashista ಗೋತ್ರದವರು ಹಾಗೂ ಯಾಜಿಗಳು vishwamitra ಗೋತ್ರದವರು. ಇನ್ನುಳಿದವರೆಲ್ಲ ಏಳು ಗೋತ್ರದಲ್ಲಿ ಕಂಡುಬರುತ್ತಾರೆ. ಈ ವಿಡಿಯೋ ಸರಣಿಯ ಭಾಗ ಎರಡರಲ್ಲಿ ನೋಡಿದ ಹಾಗೆ ಗೋಕರ್ಣ ಹಾಗೂ ಕುಂಬಳೆಯ ಕಾನುಬೈಲಿನಲ್ಲಿ ಏಳು ಗೋತ್ರದ ಹವ್ಯಕರು ನಿಮಗೆ ಸಿಗುತ್ತಾರೆ. ಗೋಕರ್ಣದ ಋಗ್ವೇದಿ ಹವ್ಯಕರಲ್ಲಿ jamadagni ಗೋತ್ರದವರು ತಮ್ಮನ್ನು ತಾವು ಭಾರ್ಗವ ಅಥವಾ ಮೌನ ಭಾರ್ಗವ ಗೋತ್ರದವರು ಅಂತ ಕೂಡ ಗುರುತಿಸಿಕೊಳ್ಳುತ್ತಾರೆ. ಈಗ ನಿಮಗೊಂದು ಚಟುವಟಿಕೆ, ಈ ವಿಡಿಯೋವನ್ನು ಇಲ್ಲೇ ಪಾಸ್ ಮಾಡಿ. ಈ ವಿಡಿಯೋವನ್ನು ನೀವು ವಾಟ್ಸ್ಆ್ಯಪ್, ಫೇಸ್ಬುಕ್ ಅಥವಾ ಬೇರೆ ಆ್ಯಪಲ್ಲಿ ನೋಡ್ತಿದ್ರೆ ಯೂಟ್ಯೂಬಿಗೆ ಬಂದು ಈ ವಿಡಿಯೋವನ್ನು ಲೈಕ್ ಮಾಡಬೇಕು. ಅದೇ ಸಮಯದಲ್ಲಿ ನಿಮ್ಮ ಗೋತ್ರ ಯಾವುದೆಂದು ಬರೆದಿಟ್ಟುಕೊಳ್ಳಿ. ನಿಮ್ಮ ಗೋತ್ರ ನಿಮಗೆ ಗೊತ್ತಿಲ್ಲ ಅಂತಂದರೆ ನಿಮ್ಮ ತಂದೆ ತಾಯಿ ಕೇಳ್ಬೋದು, ನಿಮ್ಮ ಕುಟುಂಬದ ಹಿರಿಯರಲ್ಲಿ ಕೇಳ್ಬೋದು, ಅಥವಾ ನಿಮ್ಮ ಕುಲ ಪುರೋಹಿತರಲ್ಲಿ ಕೇಳ್ಬೋದು. ಹಾಗೆ ನಿಮ್ಮ ಪ್ರವರ ಗೊತ್ತಿದ್ದರೆ ಅದನ್ನು ಕೂಡ ಬರೆದಿಟ್ಟುಕೊಳ್ಳಿ, ಅದು ಬೋನಸ್. ಮುಂದಿನ ವಿಡಿಯೋದಲ್ಲಿ ಅದು ಉಪಯೋಗಕ್ಕೆ ಬರುತ್ತದೆ. ನಿಮಗೆ ನಿಮ್ಮ ಗೋತ್ರ ಯಾವುದೆಂದು ಗೊತ್ತಿಲ್ಲ ಅಂತಂದರೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಗೋತ್ರ ಯಾವುದೆಂದು ನಾನು ನಿಮಗೆ ಹೇಳ್ತೇನೆ. ಈ ಗೋತ್ರ ಅಂತ ಬಂದಾಗ ಹಲವಾರು ವರ್ಷಗಳ ಹಿಂದಾದ ಒಂದು ಸನ್ನಿವೇಶ ನನಗೆ ಜ್ಞಾಪಕ ಬರ್ತಾ ಇದೆ. ನನ್ನ ಗೆಳೆಯನ ಹೆಸರು ರವಿ ಅಂತ. ದೊಡ್ಡ ಮರಗುಳೆ. ಒಮ್ಮೊಮ್ಮೆ ಅವನಿಗೆ ಅವನ ಹೆಂಡತಿ ಹೆಸರೇ ಮರ್ತೋಗ್ತಿತ್ತು. ಅವಳೇ ಇವಳೆ ಅಂತ ಕರಿತಿದ್ದ. ಹೀಗೆ ಒಂದಿನ ಪೂಜೆ ಮಾಡಿಸುವಾಗ ಅರ್ಚಕರು ಅಥವಾ ಭಟ್ರು ಅವನಿಗೆ ನಿನ್ನ ಗೋತ್ರ ಯಾವುದು ಅಂತ ಕೇಳಿದ್ರು. ಆಗ ಅವನು ತನ್ನ ತಾಯಿ ಮುಖ ನೋಡ್ದ ಮತ್ತು ಹೆಂಡತಿ ಮುಖ ನೋಡ್ದ. ಆಗ ಅವನ ತಾಯಿ, ನಮ್ಮ ಗೋತ್ರ kashyapa ಗೋತ್ರಪ್ಪ ಅಂತ ಹೇಳಿದ್ರು. ಓ, ನಮ್ಮ ಗೋತ್ರ kashyapa ಗೋತ್ರನ, ಹಾಗಾದ್ರೆ ನನ್ನ ಹೆಂಡತಿ ಗೋತ್ರ ಯಾವ್ದಾಯ್ತು ಅಂತ ಕೇಳಿದ್ರು. ಅವನ ತಾಯಿ, ನಿನ್ನ ಹೆಂಡತಿ ನಮ್ಮ ಕುಟುಂಬದವಳೆ, ಅವಳು ಕೂಡ kashyapa ಗೋತ್ರ ಅಂತ ಹೇಳಿದ್ರು. ಆಗ ರವಿ, ಓಹೋ, ಅವಳು kashyapa ಗೋತ್ರನ, ಹಾಗಾದ್ರೆ ಮಾವ ಯಾವುದೋ ಬೇರೆ ಗೋತ್ರ ಅಂತ ಹೇಳ್ತಿದ್ನಲ್ಲ ಅಂತಂದ. ಆಗ ಅವರ ತಾಯಿ, ಅಯ್ಯೋ ರಾಮ, ನಿಮ್ಮ ಮಾವ ಬೇರೆ ಕುಟುಂಬದವರು, ಅವರು jamadagni ಗೋತ್ರ ಅಂತ ಹೇಳಿದ್ರು. ಇದು ಈಗ ಹಾಸ್ಯ ಅನಿಸದೇ ಇದ್ರು ಕೂಡ ರವಿಯ ಗೋತ್ರದ ಗೊಂದಲ ಕೇಳಿ ಎಲ್ಲರೂ ಆ ದಿನ ಸಿಕ್ಕಾಬಟ್ಟೆ ನಕ್ಕಿದ್ರು. ಹೀಗೆ ನಮ್ಮಲ್ಲೂ ಕೆಲವರಿಗೆ ಗೋತ್ರದ ಹೆಸರನ್ನ ಜ್ಞಾಪಕದಲ್ಲಿಟ್ಟುಕೊಳ್ಳೋದು ಕಷ್ಟನೇ. ಯಾವುದೇ ಒಂದು ವಿಷಯವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು ಅಥವಾ ಹೆಚ್ಚು ಕಾಲ ಅದನ್ನ ಜ್ಞಾಪಕದಲ್ಲಿ ಇಟ್ಕೊಳ್ಬೇಕು ಅಂತಂದ್ರೆ ಅದಕ್ಕೊಂದು ತಂತ್ರ ಇದೆ. ಅದೇ ವಿಷ್ಣು ಶರ್ಮನ ಪಂಚತಂತ್ರದ ಟೆಕ್ನಿಕ್. ಯಾವುದೇ ಒಂದು ವಿಷಯವನ್ನ, ವಿಚಾರವನ್ನ ಕತೆ ಮೂಲಕ ಹೇಳಿದಾಗ ಅಥವಾ ಕತೆ ಮೂಲಕ ಕೇಳಿದಾಗ ಆ ವಿಷಯವನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀವಿ ಹಾಗೂ ಹೆಚ್ಚು ಕಾಲ ಅದನ್ನ ಜ್ಞಾಪಕದಲ್ಲಿ ಇಟ್ಕೊಳ್ತೀವಿ. ಹೀಗೆ ಹವ್ಯಕರ ಗೋತ್ರಗಳ, ಗೋತ್ರಕಾರರ, ಪ್ರವರಕಾರರ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿಯನ್ನು ತಿಳಿದುಕೊಳ್ಳೋಣ ಕಥೆಗಳ ಮೂಲಕ. ಅದರ ಜೊತೆಗೆ ಸೂತ್ರಗಳ ಬಗ್ಗೆ, ಪ್ರವರ ಸಂಯೋಜನೆ ಬಗ್ಗೆ ತಿಳಿದುಕೊಳ್ಳೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ರಂಗನಾಥನ ನಮಸ್ಕಾರಗಳು.